ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಕರ್ನಾಟಕ ರಾಜ್ಯದ ಗ್ರಾಮೀಣಾಭಿವೃದ್ಧಿ ಮತ್ತು ಐ ಟಿ ಬಿ ಟಿ ಸಚಿವರಾದ priyank Kharge ಹುಟ್ಟುಹಬ್ಬ. ಸಮಸ್ತ ನಮ್ಮ ನಾಡಿನ ಜನತೆಯ ಪರವಾಗಿ, ವಿಶೇಷವಾಗಿ ನಮ್ಮ ದಕ್ಷಿಣ ಮತಕ್ಷೇತ್ರದ ಎಲ್ಲ ಮತಬಂಧವರ ಪರವಾಗಿ ದೇವರು ಅವರಿಗೆ ಆಯುಷ್ಯ, ಆರೋಗ್ಯ, ಅಧಿಕಾರ, ಸಂಪತ್ತು ಕೊಟ್ಟು ಕಾಪಾಡಲಿ. ಜನಸೇವೆ ನಿರಂತರವಾಗಿ ಇದೇ ರೀತಿ ಹೆಚ್ಚಿನ ಒಂದು ಈ ಭಾಗದ ಅಭಿವೃದ್ಧಿಗಾಗಿ ಶ್ರಮಿಸಲಿ ಅಂತೇಳಿ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರುತ್ತೇನೆ. ಕೆಲವೊಂದು ರಾಜಕಾರಣಿಗಳ ಮಕ್ಕಳು ಆ ಹೆಸರಿನ ಮೇಲೆ ರಾಜಕೀಯ ಮಾಡ್ತಾರೆ, ಆದರೆ priyank Kharge ಆ ರೀತಿ ಬಂದವರಲ್ಲ, ಪ್ಯಾರಾಚೂಟ್ ಥರ ಮೇಲಿಂದ ಬಂದು ರಾಜಕೀಯ ಮಾಡ್ತಕ್ಕಂಥದ್ದಲ್ಲ. ಎನ್ ಎಸ್ ಯು ಐದಿಂದ ರಾಜ್ಯ ಉಪಾಧ್ಯಕ್ಷನಾಗಿ, ಯೂತ್ congress ನಿಂದ ಮತ್ತು ನಮ್ಮ ಚುನಾಯಿತ ಒಂದು ಸಲ ಚುನಾವಣೆ ಬರು ನಿಂತು ಚಿತ್ತಾಪುರದಲ್ಲಿ ಮತ್ತೆ ಮೂರು ಸಲ ಇಲ್ಲಿವರೆಗೂ ಚುನಾವಣೆಯಲ್ಲಿ ಗೆದ್ದು ರಾಜಕೀಯ ಮಾಡಿ ಸಾಕಷ್ಟು ಅವರ ಕೈಯಿಂದ ಅಭಿವೃದ್ಧಿ ಕೆಲಸ ಕ್ಷೇತ್ರದಲ್ಲಿ ಆಗಿವೆ. ಈ ಜಿಲ್ಲೆಯಲ್ಲಿ ಕೂಡ ಸಾಕಷ್ಟು ಅಭಿವೃದ್ಧಿಯನ್ನು ಮಾಡಿರ್ತಕ್ಕಂಥದ್ದು. ಇಂದು ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಹಣವನ್ನು ಲ್ಯಾಪ್ಸ್ ಆಗದೆ ಬಂದಿರತಕ್ಕಂಥ ಸಮಾಜ ಕಲ್ಯಾಣ ಇಲಾಖೆ ಎಸ್ ಸಿ ಎಸ್ ಟಿ ಜನಾಂಗ ಹಣವನ್ನು ಲ್ಯಾಪ್ಸ್ ಆಗದೆ ಅಲ್ಲೇ ಖರ್ಚು ಮಾಡ್ತಕ್ಕಂಥ ರೀತಿಯಲ್ಲಿ ಅನೇಕ ಯಾತ್ರಿ ನಿವಾಸಗಳು, ಹಾಸ್ಟೆಲ್ ಬಿಲ್ಡಿಂಗ್ಗಳು, ಹಳೆಯ ಕಟ್ಟಡ ಹಾಸ್ಟೆಲ್ ಬಿಲ್ಡಿಂಗ್ಗಳು ಕೂಡ ಹೊಸ ಹೊಸವು ಅನೇಕ ಒಂದು ಬದಲಾವಣೆ ತರ್ತಕ್ಕಂಥ ರೀತಿಯಲ್ಲಿ ಸಮಾಜ ಕಲ್ಯಾಣ ಇಲಾಖೆಗೆ ಒಂದು ಕಾಯಕಲ್ಪ ಕೊಟ್ಟಿರ್ತಕ್ಕಂಥ ವ್ಯಕ್ತಿ. ಈ ಸಲ ಆರ್ ಡಿ ಪಿ ಆರ್ ಮಂತ್ರಿಯಾಗಿ, ಹೋದ ಸಲ ಐ ಟಿ ಬಿ ಟಿ ಮಂತ್ರಿ ಆದ ಕೂಡ ಈ ರಾಜ್ಯದ ಮತ್ತು ಈ ದೇಶದ ಅತ್ಯುನ್ನತ ನಮ್ಮ ಸುಧಾಮೂರ್ತಿಯವರು ಅವರು ಇಂಥ ಮಂತ್ರಿ ಇರಬೇಕು, ಇವರನ್ನೇ ಮಂತ್ರಿ ಮಾಡಿ ಮತ್ತೊಮ್ಮೆ ಅಂತ ಹೇಳಿ ಮುಖ್ಯಮಂತ್ರಿಗಳು ಬರ್ತಾರೆ ಅಂತ ನೀವೇ ಹೋಗಿದ್ದು, ಒಳ್ಳೆಯ ಮಂತ್ರಿ ಕೆಲಸ ಮಾಡ್ತಕ್ಕಂಥ ಇಂಥವ್ರನ್ನೇ ಮಾಡಂತೆ. ಅದಾದ ನಂತರ ಆರ್ ಡಿ ಪಿ ಆರ್ನಲ್ಲಿ ಕೂಡ ಏನು ಗ್ರಾಮೀಣ ಪ್ರದೇಶದಲ್ಲಿ ರೈತರಿಗೆ ತೊಂದರೆ ಇದೆ, ಹೊಲಕ್ಕೆ ಹೋಗಲಿಕ್ಕೆ ಹಣಾದಿಗಳ ರಸ್ತೆ ಭಾಳಷ್ಟು ತೊಂದರೆ ಇದೆ, ಎಲ್ಲ ಏನಪ್ಪ ಅಂದ್ರೆ ಅವರು ಅಗ್ನಿಪಥ, ಪ್ರಗತಿಪಥ ಮತ್ತು ಕಲ್ಯಾಣ ಪಥ ಅಂತ ಹೇಳಿ ನಾಲ್ವತ್ತು ನಾಲ್ವತ್ತು ಕಿಲೋಮೀಟ್ರ್, ಎಂಬತ್ತು ಕಿಲೋಮೀಟ್ರ್ ಒಂದೊಂದು ಕ್ಷೇತ್ರಕ್ಕೆ ಆ ಒಂದು ಕೆಲಸ ತೆಗೆದುಕೊಂಡು ಇವತ್ತು ಭಾಳ ಟೆಂಡರ್ ಆಗಿ ಕೆಲಸ ಕೂಡ ಪ್ರಾರಂಭ ಆಗಿದೆ. ಈ ರೀತಿ ಪ್ರಗತಿ ಪಥದತ್ತ ಕೊಂಡೊಯ್ತಕ್ಕಂಥ ವ್ಯಕ್ತಿ ಇಲ್ಲಿ Kalaburgiಯಲ್ಲಿ ಕೂಡ ಸಾಕಷ್ಟು ಹೊಸ ಒಂದು ಹೆಣ್ಣು ಮಕ್ಕಳಿಗಾಗಿ ಸ್ಟೇಡಿಯಂ ನಿರ್ಮಾಣ ಮಾಡ್ತಕ್ಕಂಥದ್ದು, ಬೇರೆ ಬೇರೆ ಏನಪ್ಪ ಅಂದ್ರೆ ಕೆಲಸಗಳನ್ನು ಮಾಡ್ತಕ್ಕಂಥದ್ದು, ಹೊಸ ಝೂ ಅನ್ನು ಗುಂಡುಗುರ್ತಿಗಳಲ್ಲಿ ಸ್ಥಾಪನೆ ಮಾಡ್ತಕ್ಕಂಥ ಅನೇಕ ಅಭಿವೃದ್ಧಿ ಕೆಲಸಗಳನ್ನು ಅವರು ಮಾಡ್ತಾ ಇದ್ದಾರೆ. ಇಂಥ ಒಂದು ನಮ್ಮ ಪಕ್ಷದ ವಕ್ತಾರ ನಾಯಕ ಕೂಡ ಇಡೀ ವಿರೋಧ ಪಕ್ಷಕ್ಕೆ ನಿದ್ದೆ ಬರಲಾರ್ದಂಥ ರೀತಿಯಲ್ಲಿ ಏನಪ್ಪ ಅಂದ್ರೆ ಅವರು ಕೆಲಸ ಮಾಡ್ತಾಯಿದ್ದಾರೆ. ಎಲ್ಲರಿಗೂ ಕೂಡ ಬೇಕಾದಂಥ ಮತ್ತು ಎಲ್ಲರ ಒಂದು ಪ್ರೀತಿಗೆ ಪಾತ್ರರಾಗಿರ್ತಕ್ಕಂಥ ವ್ಯಕ್ತಿ ಇನ್ನೂ ಹೆಚ್ಚಿನ ಹೆಚ್ಚಿನ ಉನ್ನತ ಬೆಳೀಲಿ ಅಂತ ಹೇಳಿ ಮತ್ತೊಮ್ಮೆ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರುತ್ತೇನೆ.
ಗುಲ್ಬರ್ಗ ಉಸ್ತುವಾರಿ ಮಂತ್ರಿಗಳು ಸನ್ಮಾನ್ಯ ಪ್ರಿಯಾಂಕ್ ಖರ್ಗೆಜಿಯವರ ನಲವತ್ತಾರನೇ ನಲವತ್ತಾರನೇ ವಸಂತವನ್ನು ಪೂರೈಸಿ ನಲವತ್ತೇಳನೇ ವಸಂತಗಳಲ್ಲಿ ಪಾದಾರ್ಪಣೆ ಮಾಡ್ತಕ್ಕಂಥ ಈ ಸಂದರ್ಭದಲ್ಲಿ ನಾಡಿನ ಜನತೆಯ ವತಿಯಿಂದ, ಗುಲ್ಬರ್ಗ ಮಹಾನಗರದ ವತಿಯಿಂದ ನಾನು ಅವರ ಹುಟ್ಟುಹಬ್ಬಕ್ಕೆ ಹಾರ್ದಿಕವಾದಂಥ ಶುಭಾಶಯಗಳು ಕೋರುತ್ತೇನೆ.
ನಲ್ವತ್ತೇಳು.
ಈಗಾಗಲೇ ಮಾಹಿತಿ ಮತ್ತು ತಂತ್ರಜ್ಞಾನ ಇನ್ನಿತರ ಎಲ್ಲ ರಂಗದಲ್ಲಿ, ಮಾಹಿತಿ ಮತ್ತು ತಂತ್ರಜ್ಞಾನದಲ್ಲಿ ರಾಷ್ಟ್ರಕ್ಕೆ ಒಂಬತ್ತನೇ ಸ್ಥಾನದಲ್ಲಿ ಇವರಿದ್ದಾರೆ. ಇವರು ಮಾಡಿದಂಥ ಕೆಲಸಗಳನ್ನು ಮೆಚ್ಚಿ ಒಂಬತ್ತನೇ ಸ್ಥಾನದಲ್ಲಿ ಇವರಿಗೆ ಆಯ್ಕೆ ಮಾಡಿದ್ದಾರೆ. ಅಂಥ ಒಬ್ಬ ಅದ್ಭುತ ನಾಯಕ ನಮ್ಮ ಭಾಗದಲ್ಲಿ ಸಿಕ್ಕಿದ್ರಿಂದ ಈ ಭಾಗದಲ್ಲಿ ಅಭಿವೃದ್ಧಿ ಕೆಲಸಗಳಾಗಬೇಕು, ಇನ್ನೂ ಹೆಚ್ಚಿನ ಕೆಲಸ ಅವರಿಂದ ಆಗಬೇಕು. ಈ ಭಾಗದಲ್ಲಿ ಅತ್ಯಂತ ತುಳಿತಕ್ಕೊಳಗಾದಂಥ ಜನರಿಗೆ ಅವರಿಗೆ ಅವರಿಂದ ನ್ಯಾಯ ಸಿಗಬೇಕು ಅಂತೇಳಿ ಈ ಭಾಗದ ಜನರ ಅಪೇಕ್ಷೆ ಇದೆ. ಮುಂದಿನ ದಿನಗಳಲ್ಲಿ ಕೂಡ ಅವರು ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಅಭಿವೃದ್ಧಿ ಕೆಲಸಗಳು ಮಾಡಿ ಜನರ ಮೆಚ್ಚುಗೆ ಪಾತ್ರರಾಗಿ ಕರ್ನಾಟಕ ರಾಜ್ಯಕ್ಕೆ ಇನ್ನೂ ಹೆಚ್ಚಿನ ಕೊಡುಗೆಗಳು ಜನ ನಿರೀಕ್ಷೆ ಮಾಡ್ತಾ ಇದ್ದಾರೆ. ಅವರ ಇನ್ನೂ ಹೆಚ್ಚಿನ ಹೆಚ್ಚಿನ ಕೆಲಸ ಮಾಡಿ ಭಾರತ ದೇಶಕ್ಕೆ, ಕರ್ನಾಟಕ ರಾಜ್ಯಕ್ಕೆ ಒಬ್ಬ ಉತ್ತಮವಾದಂಥ ನಾಯಕ ಆಗಿ ಬರಲಿ ಅಂತೇಳಿ ಹಾರೈಸಿ ಅವ್ರಿಗೆ ಶುಭವನ್ನು ಕೋರುತ್ತೇನೆ. Thank you.
ಆಯ್ತು.
ನಮ್ಮೆಲ್ಲರ ನೆಚ್ಚಿನ ನಾಯಕರು, Kalaburgi ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಪಂಚಾಯತ್ ರಾಜ್ ಮತ್ತು ಐ ಟಿ ಬಿ ಟಿ ಸಚಿವರಾದ ಸನ್ಮಾನ್ಯ ಶ್ರೀ priyank Kharge ಸಾಹೇಬರ ನಲವತ್ತೇಳನೆಯ ಜನ್ಮದಿನ ಆಚರಣೆಯನ್ನು ನಾವು ಇಡೀ ಜಿಲ್ಲೆಯಾದ್ಯಂತ ಆಚರಣೆ ಮಾಡ್ತಾ ಇದ್ದೇವೆ. ಅವರಿಗೆ ನಾವು ನಲವತ್ತೇಳನೇ ವರ್ಷದ ಜನ್ಮದಿನದ ಹಾರ್ದಿಕವಾದಂಥ ಶುಭಾಶಯಗಳನ್ನು ಕೋರ್ತೇನೆ. ಮತ್ತು ಇಡೀ ನಮ್ಮ ಗುಲ್ಬರ್ಗ ಜಿಲ್ಲೆಯಲ್ಲಿ ಅವರ ಅಭಿಮಾನಿಗಳು, congress ಪಕ್ಷದ ಮುಖಂಡರು, ಪದಾಧಿಕಾರಿಗಳು, ಬ್ಲಾಕ್ congress ಅಧ್ಯಕ್ಷರುಗಳು ಮತ್ತು ಜಿಲ್ಲಾ ಪದಾಧಿಕಾರಿಗಳು, ಕೆ ಪಿ ಸಿ ಸಿ ಪದಾಧಿಕಾರಿಗಳು, ಜಿಲ್ಲಾ congress ಇನ ಪದಾಧಿಕಾರಿಗಳು, ಯುವ congress ಇನ ಪದಾಧಿಕಾರಿಗಳು ಮತ್ತು ಮುಂಚೂಣಿ ಘಟಕದ ಎಲ್ಲ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು, ಎಲ್ಲ ಜನ ಕೂಡಿ ಎಲ್ಲ ವಾರ್ಡ್ಗಳಲ್ಲಿ, ಎಲ್ಲ ಮತ್ತು ಗ್ರಾಮಗಳಲ್ಲಿ, ತಾಲೂಕುಗಳಲ್ಲಿ ಸನ್ಮಾನ್ಯ ಶ್ರೀ priyank Kharge ಸಾಹೇಬರ ನಲವತ್ತೇಳನೆಯ ವರ್ಷದ ಜನ್ಮದಿನದ ಶುಭಾಶಯಗಳನ್ನು ಎಲ್ಲರೂ ನಮ್ಮ ಕಾರ್ಯಕರ್ತರು ಮತ್ತು ಅಭಿಮಾನಿಗಳು ಕೂಡ ಎಲ್ಲರೂ ಅವರಿಗೆ ಅವರ ಶುಭಾಶಯಗಳನ್ನು, ಜನ್ಮದಿನದ ಶುಭಾಶಯಗಳನ್ನು ಕೋರಲು ಎಲ್ಲ ಕಡೆ ಭಾಳ ಅತಿ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದ್ದಾರೆ. ಯಾಕಂದರೆ ಅವರು ಜನ್ಮದಿನ ಆಚರಣೆ ಮಾಡಿಕೊಳ್ಳಲ್ಲ, ಯಾಕಂದರೆ ಇಡೀ ಗುಲ್ಬರ್ಗ ಜಿಲ್ಲೆಗೆ ಜನ ಎಲ್ಲ ಎಲ್ಲ ಕಡೆಯಿಂದ ಜನ ಬರ್ತಾರೆ. ಸುಮ್ಮನೆ ದುಡ್ಡು ಯಾಕೆ ಹಾಳು ಮಾಡಬೇಕು, ಅದೇ ದುಡ್ಡಿನಿಂದ ಜನರಿಗೆ, ಬಡ ಜನರಿಗೆ ಒಂದು ಉಪಯೋಗ ಆಗ್ತಕ್ಕಂಥ ಕೆಲಸ ಮಾಡಿರಿ ಅಂತ ಅವ್ರು ಹೇಳಿದ್ದಾರೆ. ಅದಕ್ಕೋಸ್ಕರ ರಕ್ತದಾನ ಶಿಬಿರಗಳು ಮತ್ತು ಹೆಲ್ತ್ ಚೆಕಪ್ ಕ್ಯಾಂಪ್ಗಳು ಮತ್ತು I I ಆಪರೇಷನ್ ಕ್ಯಾಂಪ್ಗಳು, ಈ ರೀತಿ ಜನರಿಗೆ ಮತ್ತು ಬಡವರಿಗೆ ಅನುಕೂಲವಾಗ್ತಕ್ಕಂಥ ಎಲ್ಲ ಕಾರ್ಯಕ್ರಮಗಳು ಎಲ್ಲ ಜಿಲ್ಲೆಗಳ ಎಲ್ಲ ನಮ್ಮ ಎಲ್ಲ ತಾಲೂಕುಗಳಲ್ಲಿ ಮತ್ತು ಹಳ್ಳಿಗಳಲ್ಲಿ ಹಮ್ಮಿಕೊಂಡಿರ್ತ ಹಮ್ಮಿಕೊಂಡಿದ್ದಾರೆ. ಈಗಾಗಲೇ ಎಲ್ಲ ಕಡೆ ನಮಗೂ ಬರಲು ಹೇಳಿದ್ದಾರೆ, ಆದರೂ ಎಲ್ಲ ಕಡೆ ಹೋಗಲು ಸಾಧ್ಯ ಆಗ್ತಾ ಇಲ್ಲ. ಆದರೂ ಗುಲ್ಬರ್ಗ ಎಲ್ಲೆಲ್ಲಿ ಸಾಧ್ಯ ಆಗ್ತೋ ಅಲ್ಲೆಲ್ಲಿ ಹೋಗಿ ನಾವು ಆ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗ್ತೇವೆ. ಮತ್ತೊಮ್ಮೆ ಈ ನಾ ಕರ್ನಾಟಕದಲ್ಲಿ ಮಿಂಚಿನ ಮಿಂಚಿನ ಸಂಚಲನವನ್ನು ಉಂಟು ಮಾಡಿರ್ತಕ್ಕಂಥ ಒಬ್ಬ ಧೀಮಂತ ನಾಯಕರು priyank Kharge ಸಾಹೇಬ್ ಅಂಥ ಒಬ್ಬ ನಾಯಕರು ಈಗ ಗುಲ್ಬ ನಮ್ಮ ಕರ್ನಾ ಯಾಕಂದರೆ ನಮ್ಮ ಮುಂದಿನ ಭವಿಷ್ಯ, ನಮ್ಮ ಗುಲ್ಬರ್ಗ ಜಿಲ್ಲೆಯ ಭವಿಷ್ಯದ ಮುಂದಿನ ನಾಯಕರು, ಮುಂದೆ ಮುಖ್ಯಮಂತ್ರಿ ಆಗ್ತಕ್ಕಂಥ ಯೋಗ ಅವರಿಗೆ ಇದೆ. ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಅವರು ಇನ್ನೂ ಹೆಚ್ಚಿನ ಹುದ್ದೆ ತೆಗೆದುಕೊಂಡು ಮುಂದೆ ಮುಖ್ಯಮಂತ್ರಿಯಾಗಿ ಈ ಕರ್ನಾಟಕದ ಸೇವೆ ಮಾಡಲಿ ಅಂತ ನಾವು ಈ ಸಂದರ್ಭದಲ್ಲಿ ಹಾರೈಸಿ ಅವರಿಗೆ ಮತ್ತೊಮ್ಮೆ ಜನ್ಮದಿನದ ಶುಭಾಶಯಗಳು ಕೋರಿ ಕೋರ್ತೇವೆ.
ಈ ನಾಡು ಕಂಡ ಅತ್ಯಂತ ಉತ್ಸಾಹಿ ಯುವ ರಾಜಕಾರಣಿ, ಯುವಕರ ಕಣ್ಮಣಿ, ದೀನದಲಿತರ ಬಡವರ ಆಶಾಕಿರಣ, ಉತ್ಸಾಹಿ ಯುವ ನಾಯಕರಾದಂಥ ಸನ್ಮಾನ್ಯ ಶ್ರೀ ಪ್ರಿಯಾಂಕ್ ಖರ್ಗೆಜಿರವರು, ಮಾನ್ಯ ಐ ಟಿ ಬಿ ಟಿ ಹಾಗೂ ಪಂಚಾಯತ್ ರಾಜ್ ಸಚಿವರು, ಇವರ ಹುಟ್ಟುಹಬ್ಬ. ಈ ಹುಟ್ಟುಹಬ್ಬ ಅವರು ಅರ್ಥಪೂರ್ಣವಾಗಿ ಆಚರಿಸುತ್ತಿದ್ದಾರೆ. ಅವರು ಈ ಹುಟ್ಟುಹಬ್ಬಕ್ಕೆ ಜನರ ಒಂದು ಮೆರವಣಿಗೆ ಅಂಥವೆಲ್ಲ ಬೇಕಾಗಿಲ್ಲ, ಸರಳವಾಗಿ ಆಚರಿಸೋಣ. ಜನರ, ಈ ನಾಡಿನ ಜನರ ಸಮಸ್ಯೆಗಳು ಹಾಗೂ ಅದರಲ್ಲೂ ಈ ಹೈದರಾಬಾದ್ ಕರ್ನಾಟಕ ಭಾಗದ ಜನರ ಅನೇಕ ಸಮಸ್ಯೆಗಳಿಗೆ ಸ್ಪಂದಿಸಿ ಅವರ ಕೆಲಸ ಮಾಡಿ ಕೊಡುವಂತಹ ಒಂದು ಕಾರ್ಯದಲ್ಲಿ ನಂಬಿಕೆ ಇಟ್ಟು ತಮ್ಮ ಸ್ವಂತ ಹುಟ್ಟುಹಬ್ಬಕ್ಕೆ ಅವರು ಜನಸಂದಣಿ ಆಗಲಾರ್ದಂಗೆ ಅವರು ಇವತ್ತಿನ ದಿವಸ ಆಚರಿಸ್ತಾ ಇದ್ದಾರೆ. ಇಂತಹ ನಾಯಕರ ಒಂದು ಹುಟ್ಟುಹಬ್ಬಕ್ಕೆ ನಮ್ಮ ಹಾರ್ದಿಕ ಶುಭಾಶಯಗಳು.